ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಬಹಳಷ್ಟು ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಕೃಷ್ಣಾ, ಪಂಚಗಂಗಾ ನದಿಗಳಲ್ಲಿ ನೀರಿನ ಮಟ್ಟ ಹೆಚ್ಚಾಗಿದೆ. ಮಹಾರಾಷ್ಟ್ರದ ಗಡಿಭಾಗದ ಪ್ರಸಿದ್ಧ ದೇವಸ್ಥಾನಕ್ಕೆ ಜಲ ದಿಗ್ಬಂಧನ. ಮಹಾರಾಷ್ಟ್ರದ ಆ, ಪಶ್ಚಿಮ ಘಟ್ಟದಲ್ಲಿ ಮಳೆ ಆಗಿಬಿಟ್ರೆ ಅದು ಈ ನಮ್ಮ ಕರ್ನಾಟಕಕ್ಕೂ ಕೂಡ ದೊಡ್ಡ ಮಟ್ಟದ ಹೊಡೆತ ಆಗುತ್ತೆ. ಮಹಾರಾಷ್ಟ್ರದ ಗಡಿ ಭಾಗದ ಪ್ರಸಿದ್ಧ ದೇವಸ್ಥಾನಕ್ಕೆ ಜಲ ದಿಗ್ಬಂಧನ ಆಗಿರೋದು. ಶ್ರೀ ಗುರು ದತ್ತಾತ್ರೇಯ ಮಂದಿರಕ್ಕೆ ಕೃಷ್ಣಾ ನೀರು, ಕೃಷ್ಣಾ ನದಿ ನೀರು ನುಗ್ಗಿದೆ. ನರಸಿಂಹವಾಡಿಯ ಶ್ರೀ ಗುರು ದತ್ತಾತ್ರೇಯ ದೇವಸ್ಥಾನ ಅದು ನೋಡಿ, ಅಲ್ಲಿ ಇಡೀ ದೇವಸ್ಥಾನದ ಸುತ್ತಮುತ್ತ ನೀರು ನಿಂತ್ಕೊಂಡ್ಬಿಟ್ಟಿದೆ. ಕೆಳಗಡೆ ಹೋಗಿ ಇಳಿಯಕ್ಕೆ ಆಗಲ್ಲ. ಇಲ್ಲಿ ಜಲ ದಿಗ್ಬಂಧನ. ಮೇಲ್ಗಡೆ ಆಮ್, ಆರಾಮಾಗಿ ನಡ್ಕೊಂಡು ಬರೋದು ಹೋಗೋ ವ್ಯವಸ್ಥೆ ಇದೆ. ಇಲ್ಲ ಅಂತ ಅಂದ್ರೆ ಮುಗ್ದೇ ಹೋಗ್ತಿತ್ತು, ಭಕ್ತಾದಿಗಳಲ್ಲೂ ಹೋಗೋ ಹಂಗೆ ಇಲ್ಲ. ಇನ್ನೊಂದು ಈ ಬೆಳಗಾವಿ ಭಾಗದಲ್ಲೂ ಕೂಡ ಒಂದು ದೇವಸ್ಥಾನ ಇದೆ. ಆ ನೀರು ಸಿಕ್ಕಾಪಟ್ಟೆ ಬಂದ್ಬಿಡ್ತು ಅಂತ ಅಂದ್ರೆ ಅಲ್ಲಿ ಹೋಗಂಗೆ ಹೋಗಕ್ಕೆ ಆಗಲ್ಲ ಅಂತ ದೇವಸ್ಥಾನಗಳು ಕೂಡ ಇದಾವೆ ಆ ಭಾಗದಲ್ಲಿ.